ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಇವತ್ತು ಆಷಾಢ ಮೊದಲ ಶುಕ್ರವಾರ, ಅತ್ಯಂತ ವಿಶೇಷವಾಗಿರ್ತಕ್ಕಂಥ ದಿನ. ಆಷಾಢದ ಮೊದಲ ಶುಕ್ರವಾರದ ದಿವಸ ಚಾಮುಂಡೇಶ್ವರಿ ದೇವಿಗೆ ವಿಶೇಷ ಪೂಜೆ ಅಲಂಕಾರಗಳು ನಡೆಯುತ್ತೆ. ಅದರೊಂದಿಗೆ ಮತ್ತೊಂದು ವಿಶೇಷ ಅಂತ ಹೇಳಿದ್ರೆ, ಕೆಂಗೇರಿ ಉಪನಗರದಲ್ಲಿ ಚಾಮುಂಡಿಯ ವಿಗ್ರಹ ಇದೆ. ಅತ್ಯಂತ ವಿಶೇಷವಾಗಿರುವಂತಹ ವಿಗ್ರಹ ಇದೇನಿದು? ಕೆಂಗೇರಿ ಉಪನಗರದಲ್ಲಿ ಅನೇಕ ದೇವಿಯ ದೇವಸ್ಥಾನಗಳಿರತಕ್ಕಂಥದ್ದು ಗೊತ್ತು, ಆದರೆ ಚಾಮುಂಡೇಶ್ವರಿಯ ವಿಗ್ರಹ ವಿಶೇಷತೆ ಏನು, ಎಲ್ಲಿದೆ ಅನ್ನುವಂಥದ್ದು ಅನೇಕರನ್ನು ಕಾಡ್ತಾ ಇರಬಹುದು. ಇವತ್ತು ಮೊದಲ ಆಷಾಢ ಶುಕ್ರವಾರದ ದಿವಸ ವಿಶೇಷವಾಗಿರ್ತಕ್ಕಂಥ ಪೂಜೆ ನಡೆದ ಸಂದರ್ಭದೊಳಗೆ ಅದರ ಒಂದು ಮಾಹಿತಿಯನ್ನು ನಿಮಗೆ ಕೊಡೋದಕ್ಕೋಸ್ಕರವಾಗಿ ಇವತ್ತು ಈ ವಿಶೇಷ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇನೆ. ಕೆಂಗೇರಿ ಉಪನಗರದ ಆರನೇ ಮುಖ್ಯ ರಸ್ತೆ ಇರತಕ್ಕಂಥ ಶ್ರೀ ಕಾಳಿಕಾಂಬ ದೇವಸ್ಥಾನದಲ್ಲಿ ಪಂಚಲೋಹದ ಈ ವಿಶೇಷ ವಿಗ್ರಹ ಇದೆ, ಚಾಮುಂಡೇಶ್ವರಿಯ ವಿಗ್ರಹ. ಏನು ವಿಶೇಷ? ಸಹಜವಾಗಿ ದೇವಿಯ ದೇವಸ್ಥಾನಗಳಲ್ಲಿ ಒಂದಲ್ಲ ಒಂದು ವಿಗ್ರಹಗಳು ಇರುತ್ತೆ, ಉತ್ಸವ ಮೂರ್ತಿಗಳು ಇರುತ್ತೆ, ಮತ್ತೊಂದು ಮುಗಿದೊಂದು ಇರುತ್ತೆ. ಇದರಲ್ಲಿ ಏನು ವಿಶೇಷ ಅನ್ನುವಂಥದ್ದು ಹಲವರನ್ನು ಕಾಡ್ತಾ ಇರಬಹುದು. ಇವತ್ತು ಅಭಿಷೇಕ ನಡೆಯಿತು, ಕಾಳಿಕಾಂಬ ದೇವಿಗೂ ನಡೀತು, ಚಾಮುಂಡೇಶ್ವರಿಯ ವಿಗ್ರಹಕ್ಕೂ ಕೂಡ ವಿಶೇಷ ಅಭಿಷೇಕ ಆಯಿತು. ಅಭಿಷೇಕಕ್ಕೂ ಮುನ್ನ ಆ ಚಾಮುಂಡೇಶ್ವರಿಯ ವಿಗ್ರಹದ ಸ್ವರೂಪವನ್ನು, ರೂಪವನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಏನಿದು ವಿಶೇಷ? ಎಲ್ಲ ರೀತಿಯಲ್ಲಿಯೂ ಕೂಡ ಈ ವಿಗ್ರಹ ಇದೆ ಅಂತ ಅನ್ನಿಸಬಹುದು. ಅತಿ ಹತ್ತಿರದಿಂದ ಹತ್ತಿರದಿಂದ ಗಮನಿಸಿದಾಗ ಗೊತ್ತಾಗುತ್ತೆ ಆ ವಿಗ್ರಹದ ಕೆತ್ತನೆ ಹೇಗಿದೆ ಎನ್ನುವಂಥದ್ದು. ವಿಗ್ರಹದ ಕೆತ್ತನೆಯ ವಿವರವನ್ನು ನಿಮಗೆ ಕೊಡುವುದಕ್ಕೂ ಮುನ್ನ ಇನ್ನೊಂದು ವಿಷಯವನ್ನು, ವಿಶೇಷತೆಯನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಈ ವಿಗ್ರಹವನ್ನು ಮಾಡಿಕೊಟ್ಟಂಥವರು ಶಿಲ್ಪಿ ಯಾರು? ಇವತ್ತೆಲ್ಲ ಮೋಲ್ಡ್ ಯುಗ, ಎಲ್ಲ ವಿಗ್ರಹಗಳು ಕೂಡ ಮೋಲ್ಡ್ ಮಾಡಿಕೊಡಲಾಗುತ್ತೆ. ಜಾತಿ ಮತ ಭೇದವಿಲ್ಲದಲೇ ಎಲ್ಲರೂ ಕೂಡ ಎಲ್ಲ ತರಹದ ವಿಗ್ರಹಗಳನ್ನು ಮಾಡುವಂತಹ ಕಾಯಕವನ್ನು ಅನೇಕರು ಮಾಡ್ತಾ ಇದ್ದಾರೆ. ಈ ವಿಗ್ರಹದ ವೈಶಿಷ್ಟ್ಯ ಏನು? ನಿಜಕ್ಕೂ ಒಂದು ಕಡೆಗೆ ಅಚ್ಚರಿ, ಒಂದು ಕಡೆಗೆ ಅಭಿಮಾನ ಬರುತ್ತೆ. ಏನದು ಅಚ್ಚರಿ, ಅಭಿಮಾನಗೊಂಡಿರ್ತಕ್ಕಂಥ ಚಾಮುಂಡೇಶ್ವರಿಯ ವಿಗ್ರಹ ಅಂತ ಹೇಳಿದ್ರೆ, ಮೈಸೂರಿನ ಅರಮನೆಯಲ್ಲಿ ದಸರಾ ಉತ್ಸವವಾದಾಗ ಆನೆಯ ಮೇಲೆ ಅಂಬಾರಿ ಇರುತ್ತೆ, ಅಂಬಾರಿಯ ಒಳಗೆ ಚಾಮುಂಡೇಶ್ವರಿಯ ಉತ್ಸವ ಮೂರ್ತಿ ಇರುತ್ತೆ. ಆ ಉತ್ಸವ ಮೂರ್ತಿಯನ್ನು ಮಾಡಿಕೊಟ್ಟಂತಹ ಶಿಲ್ಪಿಗಳೇನಿದ್ದಾರೆ, ಆ ಉತ್ಸವ ಮೂರ್ತಿ ಮಾಡಿಕೊಟ್ಟ ಶಿಲ್ಪಿಗಳ ಮನೆತನದ ಕಟ್ಟ ಕಡೆಯವರು ಈ ವಿಗ್ರಹವನ್ನು ಮಾಡಿಕೊಟ್ಟು ತಮ್ಮ ಶಿಲ್ಪಿಯ ಉದ್ಯೋಗಕ್ಕೆ, ಶಿಲ್ಪಿಯ ಕಾಯಕಕ್ಕೆ ಕೊನೆ ಹೇಳಿದಂಥದ್ದು.
ಬಹುಶಃ ಬಹಳಷ್ಟು ಜನಕ್ಕೆ ಇದರ ಅರಿವಿಲ್ಲದಲೇ ಇರಬಹುದು, ಇದರ ಮಾಹಿತಿ ಇಲ್ಲದಲೇ ಇರಬಹುದು. ಖ್ಯಾತ ಲೋಹಶಿಲ್ಪಿ, ಇವರು ಇಡೀ ಮನೆತನ ಮೂಲ ನಾಗಮಂಗಲದವರು. ಲೋಹಶಿಲ್ಪಿ ಎನ್ ಪಿ ಶ್ರೀನಿವಾಸಾಚಾರ್ಯ ಮತ್ತು ಅವ್ರ ಮಗ ಜನಾರ್ದನಾಚಾರಿ, ಇವತ್ತು ಅವರಿಬ್ಬರು ಇಲ್ಲ. ಶ್ರೀನಿವಾಸಾಚಾರ್ಯವರಿಗೆ ಶಿಲ್ಪಕಲಾ ಅಕಾಡೆಮಿಯಿಂದ ಪ್ರಶಸ್ತಿ ಬಂದಿದೆ, ಬೆಂಗಳೂರಿನ ಒಂದು ರಸ್ತೆಗೆ ಅವರ ಹೆಸರನ್ನು ಇಡಲಾಗಿದೆ, ಇದೆಲ್ಲವೂ ಓಕೆ. ಎನ್ ಪಿ ಶ್ರೀನಿವಾಸಾಚಾರಿ ಹಾಗೂ ಎನ್ ಎನ್ ಪಿ ಅಲ್ಲ ಎನ್ ವಿ ಶ್ರೀನಿವಾಸಾಚಾರಿ ಹಾಗೂ ಜನಾರ್ದನಾಚಾರಿ ಇವರಿಬ್ಬರು ಅಪ್ಪ ಮಗ. ಇವರು ಆನೆಯ ಮೇಲೆ ಅಂಬಾರಿಯಲ್ಲಿ ಇರುವಂತಹ ಚಾಮುಂಡೇಶ್ವರಿಯ ಉತ್ಸವ ಮೂರ್ತಿಯ ಶಿಲ್ಪಿಗಳು. ಕೇಳ್ತಾ ಇದ್ದರೆ ಮೈ ರೋಮಾಂಚನವಾಗತ್ತೆ. ಇವತ್ತು ಅದ್ಧೂರಿಯಾಗಿ ಮೆರವಣಿಗೆ ಬರುವಾಗ ಚಾಮುಂಡೇಶ್ವರಿಯ ವಿಗ್ರಹವನ್ನು, ಚಾಮುಂಡಿ ದೇವಿಯನ್ನು ನೋಡಿದಾಗ ಎಲ್ಲರೂ ಕೂಡ ಭಕ್ತಿ ಭಾವದಿಂದ ನಮಸ್ಕರಿಸ್ತೇವೆ. ಆ ಶಿಲ್ಪಿ ಯಾರು ಅಂತೇಳಿದ್ರೆ ಇದೇ ಶ್ರೀನಿವಾಸಾಚಾರ್ಯವರು ಹಾಗೂ ಜನಾರ್ದನಾಚಾರ್ಯವರು. ಇವರು ಮೂಲ ನಾಗಮಂಗಲದಾದರೂ ಕೂಡ ಅಲ್ಲಿ ಕಾರ್ಯವನ್ನು ನಿರ್ವಹಿಸಿಕೊಂಡು ಬಂದಂಥವ್ರು. ಮುಂದುವರಿತಾ ಬಂತು. ಅವರು, ಅವ್ರ ಮಕ್ಕಳು, ದೊಡ್ಡಪ್ಪ, ಚಿಕ್ಕಪ್ಪನ ಮಕ್ಕಳು ಎಲ್ಲರೂ ಕೂಡ ಈ ಕಾಯಕವನ್ನು ಮಾಡ್ತಾಯಿದ್ರು. ಒಂದು ಹಂತದೊಳಗೆ ಸಾಕು, ಇನ್ನು ಶಿಲ್ಪದ ಕೆಲಸ ಸಾಕು ಮಾಡೋಣ, ಇನ್ನು ಮುಂದುವರ್ಸ್ಕೊಂಡು ಹೋಗೋದು ಬೇಡ ಅನ್ನುವಂಥ ನಿರ್ಧಾರಕ್ಕೆ ಬಂದಾಗ ಎನ್ ವಿ ವೆಂಕಟಾಚಾರು ಹಾಗೂ ಅವ್ರ ಮಗ ಎನ್ ವಿ ವೆಂಕಟಸ್ವಾಮಿಚಾರು ಮತ್ತು ಅವ್ರ ಶಿಷ್ಯ ವೀರಾಚಾರು, ಇವರು ಮೂರು ಜನರು ಕಟ್ಟ ಕಡೆಯದಾಗಿ ಮಾಡಿದ ವಿಗ್ರಹ, ಕಟ್ಟ ಕಡೆಯದಾಗಿ ಶಿಲ್ಪವನ್ನು ಮಾಡಿದಂಥದ್ದು ಯಾವುದು ಅಂತ ಹೇಳಿದ್ರೆ ಕೆಂಗೇರಿ ಉಪನಗರದ ಕಾಳಿಕಾಂಬ ದೇವಸ್ಥಾನದಲ್ಲಿರ್ತಕ್ಕಂಥ ಈ ಚಾಮುಂಡೇಶ್ವರಿಯ ವಿಗ್ರಹ. ಅದೇ ಕಡೆ ಇದು. ಅದನ್ನು ಮಾಡಿ ಅವರು ಕಾಯಕ ಇನ್ನು ಮುಂದುವರ್ಸೋದು ಬೇಡ ಅಂತ ನಿಲ್ಲಿಸೋದು. ಆ ವಿಗ್ರಹವನ್ನು ಮಾಡುವಂಥ ವಿಧಿವಿಧಾನ ಇದೆಯಲ್ಲ, ಅದು ವಿವರಿಸೋದು ಕಷ್ಟ ಒಂದು ರೀತಿ ಒಳಗೆ. ಪಂಚಲೋಹದ ವಿಗ್ರಹವನ್ನು ಮಾಡುವುದಕ್ಕೆ ಇರುವಂತಹ ಕ್ರಮಗಳೇನು, ಯಾವ ರೀತಿ ಅದನ್ನು ಮಾಡಿದ್ರು? ಮೊದಲು ಮೇಣದೊಳಗೆ ಅದನ್ನು ಮಾಡಿಕೊಳ್ಳಬೇಕಂತೆ. ಅದರ ಸ್ವರೂಪವನ್ನು, ರೂಪವನ್ನು ಡ್ರಾಯಿಂಗ್ ಒಂದರಲ್ಲಿ ಮಾಡಿಕೊಂಡು ಅದನ್ನು ಮೇಣದಲ್ಲಿ ಮಾಡಿ ನಂತರದೊಳಗೆ ಪಂಚಲೋಹದಲ್ಲಿ ಕೆತ್ತನೆಯನ್ನು ಮಾಡಬೇಕು. ವಿಗ್ರಹವನ್ನು ನಿಮಗೆ ಪೂರ್ಣ ಪ್ರಮಾಣ ಜೂಮ್ ಮಾಡಿ ತೋರಿಸ್ತೀನಿ ನೋಡಿ. ಶಂಕು ಚಕ್ರ ಕೈಯೊಳಗಿರ್ತಕ್ಕಂಥದ್ದು, ವಿಶೇಷವಾಗಿರ್ತಕ್ಕಂಥ ರೀತಿಯೊಳಗೆ ಒಂದು ಕಡೆ ಪುಸ್ತಕವನ್ನು ಹಿಡಿದಿರ್ತಕ್ಕಂಥದ್ದು, ಗದೆಯನ್ನು ಹಿಡಿದಿರ್ತಕ್ಕಂಥದ್ದು, ಅಮೃತ ಬಿಂದಿಗೆಯನ್ನು ಹಿಡಿದಿರ್ತಕ್ಕಂಥದ್ದು. ಅಂದರೆ ಆ ಕೆತ್ತನೆಯನ್ನು ನೋಡ್ತಾ ಹೋದಾಗ ಗೊತ್ತಾಗುತ್ತೆ. ಆಭರಣಗಳನ್ನು ಕೆತ್ತನೆ ಮಾಡಿರ್ತಕ್ಕಂಥದ್ದು, ಸೀರೆಯ ನೆರಿಗೆಯನ್ನು ಕೆತ್ತನೆ ಮಾಡಿರ್ತಕ್ಕಂಥದ್ದು, ಇಂಚಿಂಚು ಗಮನಿಸಿದಾಗ ನಿಜಕ್ಕೂ ಭಕ್ತಿ ಭಾವ ಉಕ್ಕಿ ಬರುತ್ತೆ. ಅದನ್ನು ಪಂಚಲೋಹದಕ್ಕೆ ಮುಂಚೆ ಮಾಡುವ ರೀತಿ ನೀತಿಗಳೇನು ಅಂತ ನಾನು ಹೇಳೋದಕ್ಕಿಂತ ಅದರ ಮೂಲವಾಗಿ ಏನು ಮಾಡಿಕೊಟ್ಟಂಥವರಿಂದ ನಾನು ಒಂದಷ್ಟು ನಮ್ಮ ಸ್ನೇಹಿತರೊಂದು ವಾಯ್ಸ್ ಮೆಸೇಜನ್ನು ತೆಗೆದುಕೊಂಡಿದ್ದಾರೆ.
ನಾನು ಹೇಳಲಿಕ್ಕೋದ್ರೆ ಬಹುಶಃ ಅದೆಲ್ಲೋ ಒಂದು ಕಡೆಗೆ ಸಣ್ಣ ಪುಟ್ಟ ವ್ಯತ್ಯಾಸವಾಗಿ ಬಿಟ್ಟರೂ ಕೂಡ ಏನೋ ಒಂದು ದ್ರೋಹ ಬಗದಂಗೆ ಆಗುತ್ತಾ ಅಂತ ವೈಯಕ್ತಿಕವಾಗಿ ನನಗನ್ಸುತ್ತೆ. ಯಾಕೆ ಅಂತಂದರೆ ಮೊದಲು ದೇವಿ ಅಥವಾ ದೇವರು ದೇವತೆ ಯಾವುದೇ ಆದರೂ ಕೂಡ ಡ್ರಾಯಿಂಗ್ ಮಾಡ್ಕೊಳ್ಬೇಕಂತೆ. ಮೂರನೇ ಒಂದು ಭಾಗ ಉತ್ಸವ ಮೂರ್ತಿ ಮಾಡೋದಂತೆ. ಉತ್ಸವ ಮೂರ್ತಿನ ಸುಮ್ಮನೆ ಹೇಗಂದ್ರೆ ಹಾಗೆ ಇಷ್ಟೆತ್ರ ಅಷ್ಟೆತ್ರ ಎರಡಡಿ ಮೂರಡಿ ಐದಡಿ ಆರಡಿ ಅಂತ ಮಾಡೋದಿಲ್ಲ. ಅಲ್ಲಿ ಏನು ಮೂಲ ವಿಗ್ರಹ ಇದೆ ಅದರ ಮೂರನೆಯ ಒಂದು ಭಾಗ ಉತ್ಸವ ಮೂರ್ತಿ ಮಾಡುವಂಥದ್ದು ಅಂತ. ಡ್ರಾಯಿಂಗ್ ಮಾಡಿದ ಮೇಲೆ ಜೇನಿನ ಮೇಣ ಜೇನಿನ ಮೇಣವನ್ನು ತೆಗೆದುಕೊಂಡು ಅದಕ್ಕೆ ಹಳದಿ ಬಣ್ಣವನ್ನು ಮಿಕ್ಸ್ ಮಾಡಿದಾಗ ಹಳದಿ ಬಣ್ಣ ಇರುತ್ತೆ, ಅದೇ ಕಪ್ಪು ಬಣ್ಣವನ್ನು ಮಿಶ್ರಣವನ್ನು ಮಾಡಿಕೊಂಡು ನೀಟಾಗಿ ಅಸ್ತ್ರ ಶಸ್ತ್ರ ವಸ್ತ್ರವನ್ನೆಲ್ಲ ಅದರಲ್ಲಿ ಬಿಡಿಸ್ಕೊಳ್ಬೇಕಂತೆ. ಮೂರಿಂದ ನಾಲ್ಕು ಥರದ ಮಣ್ಣನ್ನು ಲೇಪನವನ್ನು ಮಾಡಬೇಕಾಗತ್ತಂತೆ. ಇನ್ನು ಜಾಸ್ತಿ ಹೇಳ್ತಾ ಹೋದರೆ ನನಗೂ ಎಲ್ಲಿ ವ್ಯತ್ಯಾಸ ಆಗ್ಬಿಡುತ್ತೋ ಅನ್ನೋದು ಭಯ. ಹಾಗಾಗಿ ಅದರ ವಿಧಿವಿಧಾನವನ್ನು ಅವ್ರು ಹೇಳಿರ್ತಕ್ಕಂಥದ್ದನ್ನು ನಿಮಗೆ ಅವರು ಕೊಟ್ಟಿರ್ತಕ್ಕಂಥ ವಾಯ್ಸ್ ಮೆಸೇಜನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ಸರ್, ಪಂಚಲೋಹದ ವಿಗ್ರಹ ಮಾಡೋ ಕ್ರಮ. ಮೊದಲು ನಾವು ಯಾವ ವಿಗ್ರಹ, ದೇವಿ ಅಥವಾ ದೇವತೆಯ ವಿಗ್ರಹ ಮಾಡ್ಬೇಕಂದ್ರೆ ಅದ್ರದನ್ನ ಡ್ರಾಯಿಂಗ್ ಮಾಡ್ಕೊಳ್ತೀವಿ. ಡ್ರಾಯಿಂಗ್ ಮಾಡಿದ್ಮೇಲೆ ಆ ಮೂಲ ವಿಗ್ರಹ ಏನಿರುತ್ತೆ ಗರ್ಭಗುಡಿನಲ್ಲಿ ಕಲ್ಲಿಂದ ಒಂದು ಪ್ರತಿಷ್ಠಾಪನೆ ಆಗಿರುತ್ತೆ, ಅದ್ರದ್ದು ಮೂರನೇ ಒಂದು ಭಾಗ ಯಾವಾಗಲೂ ಉತ್ಸವ ಮೂರ್ತಿ ಮಾಡೋದು ಪ್ರತೀತಿ. ಎಲ್ಲ ಕಡೆಯಿಂದನೂ ಅದನ್ನೇ ನಡ್ಕೊಂಡ್ ಬಂದಿರೋದು ಕಾಲ ಕಾಲದಿಂದನೂ. ಸೊ ಅದರಂತೆಯೇ ನಾವೀಗ ನಮ್ಮ ಚಾಮುಂಡಿ ತಾಯಿ ದೇವಿದು ನಾವು ವಿಗ್ರಹನ ಮೂರನೇ ಒಂದು ಭಾಗಕ್ಕೆ ಉತ್ಸವ ಮೂರ್ತಿನ ರೆಡಿ ಮಾಡಿದ್ದೀವಿ. ಅದ್ರದ್ದು ಕ್ರಮ ಏನಂದ್ರೆ, ಡ್ರಾಯಿಂಗ್ ಮಾಡ್ಕೊಂಡಾದ್ಮೇಲೆ ಫಸ್ಟು ಅದ್ರ ಪ್ರಕಾರನೇ ಜೇನಿನ ಮೇಣ ಬರುತ್ತಲ್ಲ, ಅದು ಹಳದಿ ಬಣ್ಣ ಬರುತ್ತೆ. ಅದಕ್ಕೆ ನಾವು ಕಪ್ಪನ್ನು ಮಿಶ್ರಣ ಮಾಡಿಕೊಂಡು ನೀಟಾಗಿ ಅದ್ರ ಪ್ರಕಾರ ನಾವು ಡ್ರಾಯಿಂಗ್ ಹಂಗೇನೆ ಅದನ್ನ ತ್ರೀ ಡಿ ಮಾಡ್ಕೊಳ್ತೀವಿ. ಎಲ್ಲ ಮೇಣದಲ್ಲೆಲ್ಲ ಪೂರ್ತಿ ಇಡೀ ಆಕಾರನೆಲ್ಲ ಮಾಡಿಕೊಂಡು ಅಸ್ತ್ರ ಶಸ್ತ್ರ ವಸ್ತ್ರ ಎಲ್ಲ ಮುಗಿಸ್ಕೊಂಡು ನಂತರ ಮೂರರಿಂದ ನಾಲ್ಕು ಥರದ ಮಣ್ಣನ್ನ ಅದ್ರ ಮೇಲೆ ಲೇಪನ ಮಾಡ್ತೀವಿ. ಮೊದಲು ತುಂಬಾ ತೆಳುವು ಇರುತ್ತೆ, ಮೈದಾ ಹಸಿಟ್ಟಷ್ಟು ತೆಳುವು ಇರುತ್ತೆ. ಅದಾದ್ಮೇಲೆ ಹಂಗಂಗೆ ದಪ್ಪ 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 ಕೋರ್ಸ್ ಬರುತ್ತೆ. ಅದನ್ನೆಲ್ಲ ಮೆತ್ತಿದ ಮೇಲೆ ಏನ್ ಮಾಡ್ತೀವಿ, ವಾರಗಟ್ಲೆ ಅದು ಒಣಗುತ್ತೆ, ಮನೆ ಒಳಗಡೆನೆ ಒಣಗಿಸ್ಕೊಳ್ತೀವಿ. ಒಣಗಿದ್ಮೇಲೆ ಮೇಣನ ಆಚೆ ತೆಗಿಯಕ್ಕೆ ಅಂತ ನಾವು ಒಂದು ಮೂರ್ ಕಡೆ ಜಾಗ ಬಿಟ್ಕೊಂಡಿರ್ತೀವಿ, ಅದನ್ನ ರಸಮಳೆ ಅಂತೀವಿ ನಾವು. ಅದನ್ನ ಬಿಸಿ ಮಾಡಿದ್ಮೇಲೆ ಏನ್ ಮಾಡ್ತೀವಿ, ಆ ರಸದ ಮಳೆ ಹತ್ರ ಮಣ್ಣನ್ನ ಕೊರಿತೀವಿ. ಕೊರೆದಾಗ ಮೇಣ ಎಕ್ಸ್ಪೋಸ್ ಆಗುತ್ತೆ. ಅವಾಗ ಅದನ್ನ ಬಿಸಿ ಮಾಡಿದಾಗ ಇಡೀ ಮೇಣ ಮೆಲ್ಟ್ ಆಗಿ ಆಚೆ ಬಂದ್ಬಿಡುತ್ತೆ. ಅವಾಗ ಒಳಗಡೆ ಮಣ್ಣು ಅದ್ರದ್ದು ಸಾಚನ ಅಂದ್ರೆ ಅದ್ರದ್ದು ಅಚ್ಚನ್ನ ಹಿಡಿದು ಇಟ್ಕೊಂಡಿರುತ್ತೆ. ಆ ಅಚ್ಚನ್ನ ನಾವು ಹಂಗೆ ಉಳಿಸ್ಕೊಂಡು ಮೇಣ ಎಲ್ಲ ಬಸದ ಮೇಲೆ ಬೆಂಕಿನಲ್ಲಿ ಬಿಸಿ ಮಾಡ್ತೀವಿ ಮಣ್ಣನ್ನ. ಅವಾಗ ಆ ಮಣ್ಣು ಬಿಸಿ ಆದಾಗ ಏನಾಗುತ್ತೆ, ನಾವು ಮೆಟಲ್. ಸರ್, ಎರಡನೇ ವಿಧಾನ ಈಗ ಏನ್ ಮಾಡ್ತೀವಿ, ಮೇಣ ಬಸ್ದಿರೋಂಥ ಮೋಲ್ಡ್ನ ಸೌದೆ ಒಲೆನಲ್ಲಿ ಅದನ್ನ ಸೌದೆನಲ್ಲಿ ಬಿಸಿ ಮಾಡ್ಕೊಳ್ತೀವಿ. ಮತ್ತೆ ಇನ್ನೊಂದು ಒಲೆನಲ್ಲಿ ನಾವು ಇದ್ಲು ಕಲ್ಲಿದ್ದನ್ನ ಹಾಕೊಂಡು ಒಂದು ಮೂಸೆ ಅಂತ ಬರುತ್ತೆ ಸಿರಾಮಿಕ್ದು, ಅದರಲ್ಲಿ ನಾವು ಪಂಚಲೋಹನ ಹಾಕೊಳ್ತೀವಿ ಯಾವ ಪ್ರಮಾಣ ಬೇಕು ಅಂತ. ಸೊ ವಿಗ್ರಹಕ್ಕೆ ಯಾವ ಬಣ್ಣ ಜಾಸ್ತಿ ಬೇಕು ಅಂದ್ರೆ ತಾಮ್ರ ಹಾಕಿದ್ರೆ ತಾಮ್ರದ ಕಲರ್ ಬರುತ್ತೆ, ಹಿತ್ತಾಳೆ ಹಾಕಿದ್ರೆ ಹಿತ್ತಾಳೆ ಕಲರ್ ಬರುತ್ತೆ. ಇನ್ನು ಚಿನ್ನ ಬೆಳ್ಳಿ ನಮ್ಗೆ ಬಂದು ದಾನಿಗಳ ಇಚ್ಛೆಯಂತೆ ಅದನ್ನ ಹಾಕೋದು. ಇದನ್ನು ಪಂಚಲೋಹ ಇರೋದ್ರಿಂದ ದಾನಿಗಳ ಸ್ವಇಚ್ಛೆಯಿಂದ ಏನೇನ್ ಹಾಕ್ಬೇಕೋ ಅವತ್ತು ಒಂದೇ ದಿನ ಅವತ್ತು ಮುಹೂರ್ತ ನೋಡ್ತೀವಿ. ಯಾವತ್ತು ಎರ್ಕ ಮಾಡ್ಬೇಕು ಆ ಮುಹೂರ್ತದಲ್ಲಿ ಆ ವಿಗ್ರಹಕ್ಕೆ ಅದನ್ನೆಲ್ಲ ಹಾಕಿ ಕರಗಿಸ್ಬಿಟ್ಟು ಮೋಲ್ಡ್ನ ಸೌದೆ ಒಲೆಯಲ್ಲಿ ಕಾಯಿಸ್ಕೊಂಡಿರ್ತೀವಿ. ಕ್ರೂಸಬಲ್ ಅಲ್ಲಿ ಲೋಹನ ಕರಗಿಸ್ಕೊಂಡು ಅದಕ್ಕೆ ನಾವು ಉಲ್ಟಾ ಇಟ್ಕೊಂಡು ಮತ್ತೆ ವಾಪಸ್ಸು ಈ ಸಕ್ಕರೆ ಹಚ್ಚು ಇದ್ದಂಗೆ ಉಯ್ತೀವಿ. ಅವಾಗ ಈ ಕರಗಿರೋಂಥ ಲೋಹ ಅದ್ರೊಳಗಡೆ ಎಲ್ಲ ಹೋಗಿ ಆ ಆಕಾರನೆಲ್ಲ ಮತ್ತೆ ತುಂಬಿಕೊಂಡು ನಾವ್ ಏನ್ ವಿಗ್ರಹ ಮಾಡಿರ್ತೀವಿ ಆ ವಿಗ್ರಹ ಅದನ್ನ ರೂಪನ ತಗೊಳುತ್ತೆ. ಮತ್ತೆ ಆರದ್ಮೇಲೆ ನಾವು ಅದನ್ನೆಲ್ಲ ಮಣ್ಣಿನೆಲ್ಲ ಒಡೆದ ಮೇಲೆ ಒಳಗಡೆ ವಿಗ್ರಹದ ಆಕಾರ ಪೂರ್ತಿ ಬಂದಿರುತ್ತೆ. ಆಮೇಲೆ ಪ್ರತಿ ಒಂದು ಕೈಯಲ್ಲೇ ನಾವು ಉಜ್ಜಿ ಅರಗಳು ಇಟ್ಕೊಂಡು ಉಜ್ಜಿ ಕೆತ್ತಿ ಮಾಡಿ ಅದ್ರಲ್ಲಿರೋ ಎಲ್ಲ ಅಲಂಕಾರ ವಸ್ತುಗಳನ್ನೆಲ್ಲ ಮತ್ತೆ ತಿರ್ಗಾ ತಿದ್ದಿ, ಆಮೇಲೆ ಪ್ರತಿ ಒಂದನು ವಸ್ ಅದ್ರಲ್ಲಿರೋ ವಸ್ತ್ರ, ಅಸ್ತ್ರಗಳು, ಕಿರೀಟಗಳು ಇದ್ರದ್ದೆಲ್ಲ ನಾವು ಅದ್ರ ಪ್ರಕಾರ ಆಭರಣಗಳನ್ನೆಲ್ಲ ನಕ್ ನಕ್ ಪೂರ್ತಿ ನಕಾಸು ಮಾಡಿ ಎಲ್ಲ ಮುಗ್ಸಿದ ಮೇಲೆ ಪಾಲಿಶ್ ಮಾಡಿ ವಿಗ್ರಹನ ನಾವು ಕೊಡ್ತೀವಿ. ಇಲ್ಲಿವರೆಗೂ ವಿಗ್ರಹ ಮುಗಿಯುತ್ತೆ. ಇದಾದ ಮೇಲೆ ವಿಗ್ರಹಕ್ಕೆ ಶಕ್ತಿ ತುಂಬೋ ಪ್ರಕ್ರಿಯೆ ಅಂತೀವಿ, ಅದೇ ಸಪರೇಟು. ಅದ್ರಲ್ಲಿ ಏನಂದ್ರೆ ದೃಷ್ಟಿ ಹಾಕಿರೋದಿಲ್ಲ. ಯಾವ ವಿಗ್ರಹನ ದೃಷ್ಟಿ ಕೂರಿಸ್ಬೇಕಂದ್ರೆ ಮತ್ತೆ ಆ ದೇವಿದು ಅಥವಾ ದೇವರದ ಮುಹೂರ್ತದ ಮೇಲೆ ನಾವು ಅದನ್ನ ವಿಗ್ರಹಕ್ಕೆ ದೃಷ್ಟಿ ಪ್ರತಿಷ್ಠಾಪನೆ ಮಾಡೋದು. ದೃಷ್ಟಿ ಪ್ರದಾನ ಮಾಡುವಾಗ ಆ ಮುಹೂರ್ತದಲ್ಲಿ ಏನು ಮಾಡ್ತೀವಿ, ಅದನ್ನ ಪೂರ್ತಿ ಪೂಜೆ ಮಾಡಿ ಹೋಮ ಮಾಡಿ ದೃಷ್ಟಿನ ಪ್ರದಾನ ಮಾಡಿದಾಗ ಅಲ್ಲಿಂದ ಮುಂದಕ್ಕೆ ಅದು ವಿಗ್ರಹ ಹೋಗಿ ದೈವ ಸ್ವರೂಪ ಪಡ್ಕೊಳ್ಳುತ್ತೆ. ಅಲ್ಲಿಂದ ಪುರೋಹಿತರು ಪ್ರತಿದಿನ ಅದನ್ನ ಪೂಜೆ ಅಭಿಷೇಕ ಎಲ್ಲ ಮಾಡಿ ಅದನ್ನ ದೈವ ಅಂತ ನಾವು ಪೂಜೆ ಮಾಡ್ತೀವಿ. ಸೊ ಇದು ಒಂದು ಕ್ರಮ, ಇದ್ರ ಪ್ರಕಾರನೇ ನಡ್ಕೊಂಡು ಇತಿಹಾಸದಿಂದ ನಮ್ಮ ಧರ್ಮದಲ್ಲಿ ಹಿಂಗೆ ಮಾಡ್ಕೊಂಡ್ ಬಂದಿರೋದು, ನಾವು ಹಂಗೆ ಮುಂದುವರ್ಸ್ಕೊಂಡು ಹೋಗಿದ್ದೀವಿ ಇಲ್ಲಿವರೆಗೂ. ಅಂದ್ರೆ ಏಕ ಮೂರ್ತಿ, ಅದು ಎಲ್ಲೂ ಭಿನ್ನ ಆಗಿರೋದಿಲ್ಲ. ಯಾವುದೇ ಒಂದು ಮೂರ್ತಿ ಭಿನ್ನ ಆದ್ರೆ ಪೂಜೆಗೆ ಯೋಗ್ಯ ಇರೋದಿಲ್ಲ. ಸೊ ನಾವು ಮಾಡಿರೋದು ಏಕಮೂರ್ತಿನೇ ಅದು ಪೂರ್ತಿ. ಅದರಲ್ಲಿ ಬರೀ ಶಸ್ತ್ರಗಳು ಮಾತ್ರ ಸಪ್ರೇಟ್ ಆಗಿದೆ, ಇನ್ ಮಿಕ್ಕಿದೆಲ್ಲ ಒಂದೇ ಮೂರ್ತಿ. ಅದು ಒಂದೇ ಸರಿ ಮೇಣ ಕರಗಿಸಿ ಕ ಮಾಡಿರೋಂಥದ್ದು. ಇದು ಪೂರ್ತಿ ಪ್ರೋಸೆಸ್. ಈ ತರ ಮಾಡಿದಾಗೆ ಮಾತ್ರ ಅದು ಶಿಲ್ಪ. ಅದರಲ್ಲಿ ಮತ್ತೆ ಇನ್ನು ಮಿಕ್ಕಿರೋಂಥ ಡೀಟೇಲ್ಸ್ ಇರ್ತದೆ. ಏನು ಈಗ ಯಾವ ವಿಗ್ರಹಕ್ಕೆ ಯಾವ ವಾಹನ ಬರಬೇಕು, ಅದ್ರದ್ದು ಕ್ರಮ ಏನು, ಆ ಥರ ಎಲ್ಲಾನು ಪಾಲಿಸ್ಕೊಂಡು ನಡೆಸ್ಕೊಂಡು ಹೋಗ್ಬೇಕು.
ಗಮನಿಸಿದ್ರಲ್ವ ಅವ್ರು ಹೇಳಿದಂಥದ್ದು. ಒಂದು ವಿಗ್ರಹವನ್ನು ಮಾಡೋದಕ್ಕೆ ಎಷ್ಟು ಕಷ್ಟ, ಎಷ್ಟು ಇಷ್ಟ. ಒಂದು ಕಡೆ ನಮ್ಮಂಥವರು ನೋಡೋದಕ್ಕೆ ಕಷ್ಟ ಅಂತನ್ಸರ್ ಅವ್ರು ಇಷ್ಟಪಟ್ಟು ಭಕ್ತಿ ಭಾವದಿಂದ ಮಾಡಿರ್ತಕ್ಕಂಥ ಈ ವಿಗ್ರಹ. ಈ ವಿಗ್ರಹದ ಪೂರ್ಣ ಮಾಹಿತಿಯನ್ನು ನಿಮ್ಮ ಗಮನಕ್ಕೆ ಕೊಟ್ಟಿದ್ದೇನೆ. ಇವತ್ತು ಬೆಳಗ್ಗೆ ಕಾಳಿಕಾಂಬ ದೇವಸ್ಥಾನದ ಪ್ರಧಾನ ಅರ್ಚಕರಾಗಿರ್ತಕ್ಕಂಥ ಜನಾರ್ದನ ಅಯ್ಯಂಗಾರ್ ಅವರು ಅಭಿಷೇಕವನ್ನು ಮಾಡಿದ್ರು, ದೇವಿಯ ಅಲಂಕಾರವನ್ನು ಮಾಡಿದ್ರು. ಮೊದಲ ಆಷಾಢ ಶುಕ್ರವಾರ ಅದರ ಪೂರ್ಣ ವಿವರವನ್ನು ನಿಮ್ಮ ಗಮನಕ್ಕೆ ಕೊಡ್ತಾ ಇದ್ದೇನೆ. ಈ ಮಧ್ಯೆಯೊಳಗೆ ಜಯಪ್ರಕಾಶ್ ನಾರಾಯಣ ವಿಚಾರ ವೇದಿಕೆಯ ಅಧ್ಯಕ್ಷ ಚಾಮುಂಡಿ ಬೆಟ್ಟಕ್ಕೆ ಸಾಕಷ್ಟು ಸಹಕಾರವನ್ನು ಕೊಡೋದ್ರ ಮೂಲಕವಾಗಿ ನಿಜಕ್ಕೂ ತನ್ನ ಭಕ್ತಿಯನ್ನು ಯಾರಿಗೂ ಪ್ರದರ್ಶನವನ್ನು ಮಾಡದೆ ಭಕ್ತಿಯನ್ನೇ ತೋರ್ಪಡಿಸ್ತಾ ಇರ್ತಕ್ಕಂಥ ಚಾಮುಂಡಿ ಶಿವಕುಮಾರ್, ಬಿ ಎಂ ಶಿವಕುಮಾರ್ ಅವರು ಈ ವಿಗ್ರಹವನ್ನು ಮಾಡಿಸಿದ್ರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಿದ್ದಾರೆ. ಅದೇನು ಹೇಳಿದ್ರು ಅಂತ ಕೇಳಿ.
ಮೊದಲ ಆಷಾಢ ಶುಕ್ರವಾರ ಒಂದು ನಾಡದೇವಿ ಚಾಮುಂಡೇಶ್ವರಿಗಾಗಲಿ ಮತ್ತು ಇಡೀ ಎಲ್ಲ ಒಂದು ಹೆಣ್ಣು ದೇವರುಗಳು ಒಂದು ಆಷಾಢ ಮಾಸದಲ್ಲಿ ಒಂದು ಒಂದು ವೈಭವದಿಂದ ಮೆರೆಯುವಂಥ ಒಂದು ಮಾಸ ಆಷಾಢ ಮಾಸ. ಇವತ್ತು ಮೊದಲನೇ ಶುಕ್ರವಾರ. ನಾವು ಯಾವಾಗೂ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ವಿ. ಅಲ್ಲಿಲ್ಲದೆ ನಾನು ಕೆಂಗೇರಿ ಉಪನಗರದವನಾಗಿ ಕಾಳಿಕಾಂಬ ದೇವಸ್ಥಾನಕ್ಕೆ ಯಾಕೆ ಬಂದೆ ಅಂದರೆ, ಕಾಳಿಕಾಂಬ ದೇವಸ್ಥಾನದಲ್ಲಿ ಒಂದು ವಿಶಿಷ್ಟ ವಿಗ್ರಹ ಇದೆ. ಈ ಮೈಸೂರು ಅರಮನೆ ಶಿಲ್ಪಿಗಳು ಕಟ್ಟ ಕಡೆಯದಾಗಿ ಒಂದು ಪಂಚಲೋಹದಿಂದ ಮಾಡಿದಂಥ ಒಂದು ಈ ಚಾಮುಂಡಿ ವಿಗ್ರಹ ಇಲ್ಲಿದೆ. ಒಂದು ಇದು ವಿಶೇಷ ಅಂತ ಬಂದಿದ್ದೀನಿ. ಮೈ ಇವತ್ತು ಅಂಬಾರಿ ಮೇಲೆ ಏನು ಮೈಸೂರು ದಸರಾ ಅಂಬಾರಿ ಮೇಲೆ ಹೋಗ್ತದೆ ಚಾಮುಂಡಿ, ಆ ವಿಗ್ರಹ ಮಾಡಿದವರೇ ಅವರು ಕೆಲಸ ಬಿಡೋಕ್ಕೆ ಮುಂಚೆ, ಅವ್ರ ವೃತ್ತಿ ಬಿಡೋಕ್ಕೆ ಮುಂಚೆ ಅವ್ರ ಮನೆ ತಂದವರು ಒಂದು ನಾಡದೇವಿ ಚಾಮುಂಡೇಶ್ವರಿ ವಿಗ್ರಹ ಒಂದು ಮುದ್ದಾದ ವಿಗ್ರಹನ ಕೈಯಿಂದ ಕೆತ್ತಿ ಕಾಳಿಕಾಂಬ ದೇವಸ್ಥಾನದಲ್ಲಿ ಇವತ್ತು ಇರಿಸಲಾಗಿದೆ. ಅದನ್ನು ವಿಶೇಷ ಅಂದ್ಬಿಟ್ಟು ನಮಸ್ಕಾರ ಮಾಡೋಕ್ಕೆ ಮೈಸೂರಿಗೆ ಹೋಗೋಕ್ಕಾಗದೇ ಇರೋದ್ರಿಂದ ಈ ಚಾಮುಂಡೇಶ್ವರಿಗೂ ನಮಸ್ಕಾರ ಮಾಡೋಣ, ಕಾಳಿಕಾಂಬ ದೇವಿಗೂ ನಮಸ್ಕಾರ ಮಾಡೋಣ ಅಂತ ಈ ಕಾಳಿಕಾಂಬ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ಕೆಂಗೇರಿ ಉಪನಗರದಲ್ಲಿ ಇಲ್ಲಿ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಮೈಸೂರು ಅರಮನೆ ಶಿಲ್ಪಿಗಳು ಕಟ್ಟ ಕಡೆಯದಾಗಿ ಒಂದು ಕೆತ್ತಿದಂತಹ ಚಾಮುಂಡೇಶ್ವರಿ ಪಂಚಲೋಹದ ವಿಗ್ರಹ ನಮ್ಮ ಕೆಂಗೇರಿ ಉಪನಗರದ ಕಾಳಿಕಾಂಬ ದೇವಸ್ಥಾನದಲ್ಲಿದ್ದೀವಿ ಇದೆ ಅನ್ನೋದು ಕೆಂಗೇರಿ ಉಪನಗರದವ್ರಿಗೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಮೈಸೂರು ದಸರಾ ಅಂಬಾರಿ ಮೇಲೆ ಏನು ಚಾಮುಂಡೇಶ್ವರಿ ಕೆತ್ತಿದಾರೋ ಆ ವಿಗ್ರಹ ಇಲ್ಲಿ ಅದೇ ಸೇಮ್ ವಿಗ್ರಹನ ಇಲ್ಲಿ ಇಟ್ಟಿದ್ದಾರೆ. ಅದಕ್ಕೆ ಬಂದು ದರ್ಶನ ಮಾಡ್ಕೊಂಡಿದ್ದೀವಿ. ಚಾಮುಂಡಿ ನಮಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ, ನಿಮಗೂ ಒಳ್ಳೇದು ಮಾಡಲಿ ಅಂತ ಒಂದು ಹಾರೈಸ್ತೀನಿ. ನಮಸ್ಕಾರ.
ಶಿವಕುಮಾರ್ ಹೇಳಿದ ಮಾತನ್ನು ಕೇಳಿದ್ರಿ. ಒಟ್ಟಾರೆಯಾಗಿ ಕೆಂಗೇರಿ ಉಪನಗರದೊಳಗೆ ಮೈಸೂರಿನ ಚಾಮುಂಡೇಶ್ವರಿಯ ಉತ್ಸವ ಮೂರ್ತಿಯನ್ನು ಮಾಡಿಕೊಟ್ಟಂತಹ ಶಿಲ್ಪಿಯ ಮನೆತನದವರು ಕಟ್ಟ ಕಡೆಯದಾಗಿ ಮಾಡಿಕೊಟ್ಟ ಚಾಮುಂಡಿಯ ವಿಗ್ರಹ ಕೆಂಗೇರಿ ಉಪನಗರದಲ್ಲಿದೆ ಎನ್ನುವಂತಹ ಹೆಮ್ಮೆ, ಎನ್ನುವಂತಹ ಧಾರ್ಮಿಕವಾಗಿರ್ತಕ್ಕಂತಹ ಭಕ್ತಿ ಭಾವದ ವಿಚಾರಗಳು ನಿಮ್ಮ ಗಮನಕ್ಕೆ ತರ್ತಾ, ಮೊದಲ ಆಷಾಢ ಶುಕ್ರವಾರದ ಶುಭ ದಿನದಂದು ಕೆಂಗೇರಿಯ ಈ ವಿಶೇಷವನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದಾನೆ. ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.